ಸಮರ್ಪಕ ರಸ್ತೆ ಮತ್ತು ಪಾದಚಾರಿ ಮಾರ್ಗ ಮಾಡಿದ ಹೆದ್ದಾರಿ ಪ್ರಾಧಿಕಾರದ ವಿರುದ್ಧ ಶಾಸಕ S.R. Vishwanath ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಯಲಹಂಕ ದೊಡ್ಡಬಳ್ಳಾಪುರ ಹೆದ್ದಾರಿಯ ಟೋಲ್ ಪ್ಲಾಜಾ ಬಳಿ ಪ್ರತಿಭಟನೆಯನ್ನ ನಡೆಸಲಾಯಿತು. ಯಲಹಂಕ ತಾಲೂಕಿನ ಕಡತನ ಮೇಲೆ ಬಳಿ ಇರುವ ಟೋಲ್ ಪ್ಲಾಜಾ ಇದಾಗಿದೆ. ಸಮರ್ಪಕ ರಸ್ತೆ ಮಾಡದೆ ರೈತರು, ವಾಹನ ಸವಾರರಿಗೆ ತೊಂದರೆಯಾಗ್ತಿದೆ. ಮೂಲಸೌಕರ್ಯ ಕೂಡ ಒದಗಿಸಿಲ್ಲ. ಹಾಗಾಗಿ ಟೋಲ್ ವಸೂಲಿ ನಿಲ್ಲಿಸುವಂತೆ ಪ್ರತಿಭಟನಾಕಾರರು ಒತ್ತಾಯಿಸಿದರು. ಯಲಹಂಕದಿಂದ ದೊಡ್ಡಬಳ್ಳಾಪುರ ಮೂಲಕ ಹಿಂದೂಪುರಕ್ಕೆ ಹಾದು ಹೋಗಿರುವ ರಾಜ್ಯ ಹೆದ್ದಾರಿ ಇದಾಗಿದೆ.
ಕಲೆಕ್ಟ್ ಮಾಡುತ್ತಿರುವ ಆಡಳಿತ ಮಂಡಳಿಗೆ, ನೂರಾರು ಜನ ಅಮಾಯಕರ ಸಾವಿಗೆ ಕಾರಣಕರ್ತರಾಗಿರ್ತಕ್ಕಂಥ ಆಡಳಿತ ಮಂಡಳಿಗೆ, ಟೋಲ್ ಆಡಳಿತ ಮಂಡಳಿಗೆ, ಇಲ್ಲಿಯವರೆಗೂ ಸರಿಯಾಗಿ ಕಾಮಗಾರಿಯನ್ನು ಮಾಡದಿರ್ತಕ್ಕಂಥ ಆಡಳಿತ ಮಂಡಳಿಗೆ, ಕಾರಣಕರ್ತರಾಗಿರ್ತಕ್ಕಂಥ ಟೋಲ್ ಆಡಳಿತ ಮಂಡಳಿಗೆ, ಲೈಟ್ಗಳನ್ನ ಸರಿಯಾಗಿ ಉರಿಸದೇ ಇರ್ತಕ್ಕಂಥ ಆಡಳಿತ ಮಂಡಳಿಗೆ. ಭಾರತ್ ಮಾತಾ ಕಿ. ಕಡೆಗೆ ಅಮಾಯಕರು ಸತ್ತೋದ್ರಿ, ಸತ್ತೋದ್ರೆ ಅವ್ರು ಮಣ್ಣು ಹೋಗಕ್ಕಾಗಿಲ್ಲ ಮನೆ ಇದ್ರಲ್ಲಿ ನೋಡಿ ಮಾಡಿರ್ತಕ್ಕಂಥದ್ದು. ಆಮೇಲೆ ಈ ಟೋಲ್ ರೋಡ್ ಅಲ್ಲಿ ಆ ಟೋಲ್ ಕ್ರಾಸಿಂಗ್ ಅದರಲ್ಲಿ ಒಂದು ಸತ್ರ 50 ಲಕ್ಷ ರೂಪಾಯಿ ಅಂತ ಹೇಳಿದ್ರಿ, ಕೊಡ್ಲೇಬೇಕು ನೀವು ಟೋಲ್. ಇಲ್ಲಾಂದ್ರೆ ಇಲ್ಲೇ ಹಣ ತಗೊಂಡು ಇಟ್ಕೊಂತೀವಿ ನಾವು, ಇಲ್ಲೇ ತಂದು ಇಟ್ಕೊಂತೀವಿ. ನಿಮ್ಮಿಂದನೇ ಕ್ರಾಸ್ ಆಗಿರೋದು. ಅವ್ರು ಸ್ವಲ್ಪ ಮುಂದೆ ಟೋಲ್ ಓಪನ್ ಮಾಡಿದ್ರೆ ರಾಂಗ್ ಸೈಡ್ ಹೋದ, ಎದುರುಗಡೆ ಬಂದ ಹೊಡ್ಕೊಂಡ್ರ ಕಡೆಗೆ. ಇದು 15 ದಿನ ಟೋಲ್ ಕಲೆಕ್ಟ್ ಮಾಡಬೇಡ. ಮಿನಿಮಮ್ ನಾವು ಮಾಡ್ಬೇಕಾಗಿರೋದು ಕೆಲವು ಕಡೆ ರೋಡ್ ಕ್ಲೋಸ್ ಮಾಡೋದು, ಅದೇ ಇಮಿಡಿಯೇಟ್ ನಾಳೆ ಮಾಡ್ಬೋದು. ನಮ್ಮ ಅಧಿಕಾರಿಗಳು ಏನ್ ಹೇಳ್ತಾರೋ ಅದನ್ನ ಮತ್ತೆ ಊರವ್ರನ್ನ ಕೇಳ್ಕೊಂಡು ಮಾಡ್ರಿ. ನಮ್ಮ ಚೇರ್ಮನ್ ಮೆಂಬರ್ ಇರ್ತಾರೆ. ನಾವು ಮುಲಾಜಿಲ್ಲ ಊರವ್ರಿಗೆ ಹೇಳ್ತೀವಿ, ನಮ್ಮೂರ ಹತ್ರ ಕ್ಲೋಸ್ ಮಾಡಿದ್ರಲ್ರಿ, ನಮ್ಮೂರ ಹತ್ರ ಕ್ಲೋಸ್ ಮಾಡಿ ನಾನು ರೆಗ್ಯುಲರ್ ಆಗಿ ಟರ್ನ್ ಮಾಡ್ತೀನಿ, ಮುಂದಕ್ಕೆ ಹೋಗಿ ಬರ್ತೀನಿ, ಆಕ್ಸಿಡೆಂಟ್ ಕಮ್ಮಿ ಆಗವೆ. ಅದಕ್ಕೇನೆ ಯಾವ್ದಿದೆ ಒಂದ್ಸರಿ ಸರ್ವೆ ಮಾಡಿ ಸರ್ ನಾಳೆ ಹೋಗೋಣ ಪೊಲೀಸ್.
ಮಾತಾಕಿ. ಟೋಲನ್ನು ಅಕ್ರಮವಾಗಿ ಸಂಗ್ರಹಿಸುತ್ತಿರುವ ಅಧಿಕಾರಿಗಳಿಗೆ, ರಸ್ತೆಯನ್ನು ಸಂಪೂರ್ಣ ಮಾಡದೆ ಟೋಲನ್ನು ಸಂಗ್ರಹಿಸುತ್ತಿರುವ ಆಡಳಿತ ಮಂಡಳಿಗೆ, ನಾಗರಿಕ ಹಿತರಕ್ಷಣಾ ವೇದಿಕೆಗೆ, ಸಂಗ್ರಹಿಸುತ್ತಿರುವ ಆಡಳಿತ ಮಂಡಳಿಗೆ, ಸರಿಯಾಗಿ ರೈತರಿಗೆ ಪರಿಹಾರ ನೀಡದಿರುವಂತಹ ಆಡಳಿತ ಮಂಡಳಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ನರೇಂದ್ರ ಮೋದಿಜಿ ಅವರಿಗೆ, S.R. Vishwanath ಅವರಿಗೆ ಧಿಕ್ಕಾರ, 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 ಧಿಕ್ಕಾರ. ನಿಲ್ಲಿಸಿ, ನಿಲ್ಲಿಸಿ.